ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ ಹದಿನೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಮತ್ತೆ ವಿಶೇಷ, ವಿಭಿನ್ನ ಹಾಗೂ ದೇಶಪ್ರೇಮದ ಬಗ್ಗೆ ಬರೆದಿದ್ದೇನೆ. ಅದೇನಪ್ಪ ಅಂದರೆ, ಕೆಲವೊಮ್ಮೆ ನನಗೆ ಬೇಸರವಾಗುವ ಸಂಗತಿ ಏನೆಂದರೆ, ಕೆಲವು ದೇಶಪ್ರೇಮಿಗಳಿಗೆ ನಿಜವಾಗಿಯೂ ಬೇಜಾರಾಗಿರುತ್ತದೆ. ಆ ವಿಷಯ ಏನಪ್ಪ ಅಂದರೆ, ನಾವು ಎಂತಹ ಕೆಟ್ಟ ಅಥವಾ ಅನಿಷ್ಟ ಸಮಾಜದಲ್ಲಿ ಅಥವಾ ಕೆಟ್ಟ ವ್ಯವಸ್ಥೆಯ ಮಧ್ಯದಲ್ಲಿ ಅಥವಾ ಜನರ ಮಧ್ಯದಲ್ಲಿ ಹುಟ್ಟಿ ಬೆಳೆದಿದ್ದೇವೆಯೋ ಎಂದು ಬೇಸರವಾಗುತ್ತದೆ. ಏಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತೀರಾ? ಉದಾಹರಣೆಗೆ, ನಮ್ಮ ದೇಶದಲ್ಲಿ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯ ಅಂಕಗಳ ಆಧಾರದ ಮೇಲೆ ಅವರ ಕೆಲಸ ಅಥವಾ ಅವರ ಯೋಗ್ಯತೆಯನ್ನು ತೀರ್ಮಾನ ಮಾಡ್ತಾರೆ. ಇದು ತಪ್ಪು. ಅದರ ಬದಲಾಗಿ ಅವರಲ್ಲಿ ಅಡಗಿರುವ ದೇಶಪ್ರೇಮ ಅಥವಾ ಅವರು ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಕೊಡ್ತಕ್ಕಂಥ ಮಿಲಿಟರಿ ಆಗ್ತಾರ ಅಥವಾ ದೇಶಕ್ಕಾಗಿ ಹೋರಾಡಬಲ್ಲ ಒಬ್ಬ ಯೋಧನ ಹಾಗೆ ಅಧಿಕಾರಿಯಾಗಿ ಆ ವ್ಯವಸ್ಥೆಯನ್ನು ಬದಲಾಯಿಸಿ ದೇಶದಲ್ಲಿ ಭ್ರಷ್ಟವನ್ನು ಮುನ್ ಮುಂದೆ ಬರದ ಹಾಗೆ ಅದನ್ನು ನಿಲ್ಲಿಸ್ತಾನ, ಅಥವಾ ಅವನು ದೇಶಕ್ಕಾಗಿ ಏನಾದರೂ ಹೊಸದಾಗಿ ಟೆಕ್ನಾಲಜಿ ಅಥವಾ ದೇಶ ಉದ್ಧಾರ ಆಗುವಂಥ ಏನಾದರೂ ವಿಷಯವನ್ನು ಕಂಡುಹಿಡಿದ ಹಿಡಿತಾನ ಅನ್ನೋದರ ಮೇಲೆ ತೀರ್ಮಾನ ಮಾಡಬೇಕೇ ಹೊರತು ನಾವು ಕೇವಲ ಅಂಕಗಳ ಮೇಲೆ ತೀರ್ಮಾನ ಮಾಡಿ ಸ್ವಾರ್ಥಿ ಹಾಗೂ ದೇಶದ್ರೋಹಿ ಆಗಿರುವಂಥ ವ್ಯಕ್ತಿಯನ್ನು ನಾವು ಉನ್ನತ ಹುದ್ದೆಗೆ ಕಳಿಸ್ಬಾರ್ದು ಅಂತ ನಾನು ಹೇಳ್ತೇನೆ. ಯಾಕಂದರೆ ಇಲ್ಲಿವರೆಗೆ ನಡೀತಾ ಇರೋದೇ ಅದೇ. ಯಾರಿಗೆ ದೇಶ ಪ್ರೇಮ ಇಲ್ಲ ಅಥವಾ ದೇಶದ ಬಗ್ಗೆ ಕಾಳಜಿ ಇಲ್ಲ ಅಂಥವರೇ ಉನ್ನತ ಹುದ್ದೆಯಲ್ಲಿ ತುಂಬ ಜನ ಇದ್ದಾರೆ, ಅದರಲ್ಲಿ ಅನುಮಾನನೇ ಇಲ್ಲ. ಹಾಗೆಯೇ ಸೌಂದರ್ಯದ ವಿಷಯಕ್ಕೆ ಬಂದಾಗ ನಾವು ಕೇವಲ ಸೌಂದರ್ಯವನ್ನು ಅವರ ತ್ವಚೆಯ ಮೇಲೆ ಅಥವಾ ಅದರ ತ್ವಚೆಯ ಆಧಾರದ ಮೇಲೆ ಅವರನ್ನ ವರ್ಣಿಸ್ತೇವೆ ಅಥವಾ ಅವರ ಬಗ್ಗೆ ನಾವು ಗುಣಗಾನ ಮಾಡ್ತೇವೆ. ಇದು ತಪ್ಪು. ಅದರ ಬದಲಾಗಿ ಅವರು ಅಂತರಾಳದಿಂದ ಎಷ್ಟು ಸೌ ಸುಂದರವಾಗಿದ್ದಾರೆ ಮತ್ತು ಅವರಿಗೆ ದೇಶಪ್ರೇಮ, ಸಮಾಜ ಕಾಳಜಿ ಹಾಗೂ ತಮ್ಮಿಂದ ಏನೆಲ್ಲ ಕೊಡುಗೆ ಕೊಡಬಹುದು ಅನ್ನೋದನ್ನು ಅವರು ಪ್ರಯತ್ನಿಸ್ತಿರ್ತಾರೆ ಅಥವಾ ಅವರಲ್ಲಿ ಅಡಗಿದೆ ಅನ್ನೋದನ್ನು ನಾವು ನಿಜವಾಗಿಯೂ ಕಂಡುಹಿಡಿದು ಅಂಥವರಿಗೆ ನಾವು ಪ್ರೇರೇಪಿಸಿದರೆ ಅವರು ದೇಶಕ್ಕಾಗಿ ಅಥವಾ ಸಮಾಜಕ್ಕಾಗಿ ಏನೆಲ್ಲ ಮಾಡಬಲ್ಲರು ಅನ್ನೋದರಲ್ಲಿ ತುಂಬ ಉದಾಹರಣೆ ಇದೆ. ಹಾಗೆಯೇ ತುಂಬ ಜನರು ಹಣ ಇರುವ ವ್ಯಕ್ತಿ ಅಥವಾ ಆಸ್ತಿ ಅಥವಾ ಅಧಿಕಾರ ಇರುವ ವ್ಯಕ್ತಿಗೆ ತುಂಬ ಜನ ಮರ್ಯಾದೆ ಕೊಡ್ತಾರೆ. ಅದರ ಬದಲಾಗಿ ಆ ವ್ಯಕ್ತಿ ಹಣ ಸಂಪಾದನೆ ಮಾಡುವುದರ ಜೊತೆಗೆ ಅಥವಾ ಅಧಿಕಾರದಲ್ಲಿ ಇದ್ದಾಗ ಅವನು ದೇಶಕ್ಕಾಗಿ ಏನನ್ನ ಮಾಡಿದ್ದಾನೆ, ಅವನಲ್ಲಿ ದೇಶಪ್ರೇಮ ಎಷ್ಟಿದೆ, ಅವನಿಂದ ಎಷ್ಟು ಜನ ಬಡವರು ಉದ್ಧಾರ ಆಗಿದ್ದಾರೆ, ಅಥವಾ ಯಾವ ಪ್ರಾಂತ್ಯ ಅಥವಾ ಯಾವ ರಾಜ್ಯ ಅಥವಾ ಯಾವ ದೇಶ ಅಥವಾ ಯಾವ ಜಿಲ್ಲೆ, ತಾಲೂಕು, ಕನಿಷ್ಠ ಪಕ್ಷ ಯಾವ ಹಳ್ಳಿ ಏನಾದರೂ ಉದ್ಧಾರ ಆಗಿದೆಯಾ, ಅವನಿಗೆ ಆ ಯೋಗ್ಯತೆ ಇದೆಯಾ ಅನ್ನುವುದರ ಆಧಾರದ ಮೇಲೆ ನಾವು ಅಂಥವರಿಗೆ ಮರ್ಯಾದೆ ಅಥವಾ ಗೌರವ ಕೊಡಬೇಕೇ ಹೊರತು ಕೇವಲ ಅವನಿಗೆ ಅಧಿಕಾರ ಅಥವಾ ಹಣ ಆಸ್ತಿ ಇದೆ ಅನ್ನೋರಿಗೆ ನಾವು ಅಧಿಕಾರವನ್ನು ಕೊಡಬಾರದು. ಇಷ್ಟೆಲ್ಲ ವಿಷಯ ಯಾಕೆ ನಾನು ಹೇಳ್ತಾ ಇದ್ದೀನಪ್ಪ ಅಂದರೆ, ರಾಜಕೀಯದಲ್ಲಿ ಇರುವ ವ್ಯಕ್ತಿಗಳು ಕೆಲವರು ಮತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅದು ಭವಿಷ್ಯದಲ್ಲಿ ಅವರು ಭಾರತವನ್ನು ಮುಂದೆ ನಡೆಸ್ಕೊಂಡು ಹೋಗುವಂಥವರು, ಇವರಿಬ್ಬರು ಆಲೋಚನೆ ಮಾಡಬೇಕಾಗಿರೋ ಒಂದೇ ವಿಷಯ ಏನಪ್ಪ ಅಂದರೆ, ನಾವು ಮುಂದುವರಿದ ರಾಷ್ಟ್ರಗಳಲ್ಲಿ ಇಲ್ಲ, ಇಲ್ಲಿಯವರೆಗೆ ನಾವು ಮುಂದುವರಿಯುತ್ತಿರುವ ದೇಶದ ಪಟ್ಟಿಯಲ್ಲಿದ್ದೇವೆ. ನಾವು ಮುಂದುವರಿದ ದೇಶದ ಪಟ್ಟಿಯಲ್ಲಿ ಇರಬೇಕಂದ್ರೆ ಕೇವಲ ಒಂದು ಐದರಿಂದ ಹತ್ತು ವರ್ಷ ಸಾಕು. ಅದಕ್ಕೆ ನಿಜವಾಗಿಯೂ ನಮ್ಮ ದೇಶದಲ್ಲಿರುವ ಕೆಲವು ರಾಜಕಾರಣಿಗಳು ತಮ್ಮ ಸ್ವಂತ ಸ್ವಾರ್ಥಿ ಬುದ್ಧಿಯನ್ನು ಬಿಟ್ಟು ದೇಶಕ್ಕಾಗಿ ಏನಾದ್ರು ಮಾಡಿದರೆ ನಾವು ಖಂಡಿತವಾಗಿ ಐದರಿಂದ ಹತ್ತು ವರ್ಷದಲ್ಲಿ ದೇಶವನ್ನು ಮುಂದುವರಿದ ರಾಷ್ಟ್ರಗಳು ಅಂದರೆ ಅಮೇರಿಕ ಆ ಥರ ಬೇರೆ ರಾಷ್ಟ್ರಗಳು ಏನಿದೆ ಆ ಪಟ್ಟಿಯಲ್ಲಿ ನಾವು ಮಾಡಬಹುದಿದ್ದಕ್ಕೆ ಸಾಧ್ಯ ಆಗೋದು ಈಗಿರುವ ಕೆಲವು ಭ್ರಷ್ಟ ರಾಜಕಾರಣಿಗಳ ಕೈಯಲ್ಲಿ ಅವರು ಪ್ರಯತ್ನ ಮಾಡಿ ಬಿಟ್ಟರೆ ಮುಂದೆ ದೇಶಕ್ಕಾಗಿ ಏನಾದ್ರು ಮಾಡಬಲ್ಲ ಎನ್ನುವ ವಿದ್ಯಾರ್ಥಿಗಳು ಅವರನ್ನು ಅವರು ಮಾಡಬಲ್ಲರು. ಅವರಿಗೆ ಕೇವಲ ಅಂಕಗಳ ಆಧಾರದ ಮೇಲೆ ತೀರ್ಮಾನ ಮಾಡಿ ಹಿಂದಾಕಬೇಡಿ ಎನ್ನುವುದು ನನ್ನ ಎಪ್ಪತ್ತೆಂಟು ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಇದು ವಿಶೇಷ ವಿಷಯ ಆಗಿತ್ತು. ಯಾಕಂದರೆ ಎಪ್ಪತ್ತೇಳು ವರ್ಷ ನಾವು ಆಲ್ರೆಡಿ ಕಳೆದಿದ್ದೇವೆ. ನಾವು ಇನ್ನು ಮುಂದುವರಿದ ದೇಶಕ್ಕೆ ದೇಶದ ಪಟ್ಟಿಯಲ್ಲಿ ಬಂದಿಲ್ಲ. ಮುಂದುವರಿಯುತ್ತಿರುವ ದೇಶದ ಪಟ್ಟಿಯಲ್ಲಿ ಯಾಕಿದ್ದೀವಿ ಅಂದರೆ ದೇಶದಲ್ಲಿ ತುಂಬ ಭ್ರಷ್ಟಾಚಾರ ಇದೆ, ತುಂಬ ಜನಕ್ಕೆ ದೇಶ ಪ್ರೇಮನೇ ಇಲ್ಲ, ಎಲ್ಲ ಸ್ವಾರ್ಥಿಗಳು ತುಂಬಿಕೊಂಡು ಕೋಟಿ ಕೋಟಿ ದುಡ್ಡು ಮಾಡ್ತಾನೆ ಇದ್ದಾರೆ ಹೊರತು ಯಾರ ಅದರಿಂದ ಯಾವ ಬಡವರಿಗೂ ಸಹಾಯ ಆಗಿಲ್ಲ, ಯಾವ ಸಮಾಜಕ್ಕೂ ಸಹಾಯ ಆಗಿಲ್ಲ, ಹಾಗೆಯೇ ಯಾವ ದೇಶಕ್ಕೂ ಸಹಾಯ ಆಗಿಲ್ಲ. ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.